ವಿಷಯ: ಸಾಮರ್ ಇಂಟರ್‌ನ್ಯಾಷನಲ್ ಇಸ್ಲಾಮಿಕ್ ಶಾಲೆ(ನಿರ್ವಹಣೆ: "ದಿ ಅಲ್- ಜಾಮೀಯ ಮೊಹಮ್ಮದೀಯ ಎಜುಕೇಷನ್ ಸೊಸೈಟಿ ಮುಂಬೈ"ರವರು ಭಾರತ ವಿರೋಧಿ ಚಟುವಟಿಕೆಗಳಾದ ತೆರಿಗೆ ವಂಚನೆ, ನಕಲಿ ದಾಖಲೆ ಸೃಷ್ಟಿ, ಅಪರಾಧ ವಂಚನೆ, ಸಾರ್ವಜನಿಕ ಸೊಸೈಟಿ ಹೆಸರಿನಲ್ಲಿ ನಂಬಿಕೆಯ ಉಲ್ಲಂಘನೆ ಮಾಡುತ್ತಿದ್ದು ಹಾಗೂ ನೋಂದಣಿಯಾಗದಿರುವ ಎಜುಕೇಷನ್ ಸೊಸೈಟಿಯಾದ “ಅಲ್- ಜಾಮಿಯಾ ಮೊಹಮ್ಮದೀಯಾ ಎಜುಕೇಷನ್ ಸೊಸೈಟಿ ಮುಂಬೈ" ಮತ್ತು “ಜಾಮಿಯಾ ಮೊಹಮ್ಮದೀಯಾ ಎಜುಕೇಷನ್ ಸೊಸೈಟಿ ಮುಂಬೈ" ಎಂದು ಮೊಸಗೊಳಿಸುತ್ತಿರುವುದರ ಬಗ್ಗೆ ದೂರು ಹಾಗೂ ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೋರಿ. ಈ ಶಾಲೆಯವರು ಸಾಮರ್ ಇಂಟರ್‌ನ್ಯಾಷನಲ್ ಇಸ್ಲಾಮಿಕ್ ಶಾಲೆ(ನಿರ್ವಹಣೆ: "ದಿ ಅಲ್- ಜಾಮೀಯ ಮೊಹಮ್ಮದೀಯ ಎಜುಕೇಷನ್ ಸೊಸೈಟಿ ಮುಂಬೈ" ಎಂಬ ನಾಮಫಲಕ ಅಳವಡಿಸಿದ್ದು ಜೊತೆಗೆ ಜಾಮಿಯಾ ಮೊಹಮ್ಮದೀಯಾ ಮನ್ನೂರ(ಒಡೆತನ: ಅಲ್- ಜಾಮೀಯ ಮೊಹಮ್ಮದೀಯಾ ಎಜುಕೇಷನ್ ಸೊಸೈಟಿ ಮುಂಬೈ" ಮತ್ತು ಸಾಮರ್ ಅಂತರಾಷ್ಟ್ರೀಯ ಶಾಲೆ(ನಿರ್ವಹಣೆ: “ಜಾಮೀಯ ಮೊಹಮ್ಮದೀಯಾ ಎಜುಕೇಷನ್ ಸೊಸೈಟಿ ಮುಂಬೈ" ಎಂದು ನಾಮಫಲಕ ಅಳವಡಿಸಿದ್ದು, ಈ ಶಾಲೆಯನ್ನು ಯಾವ ಎಜುಕೇಷನ್ ಸೊಸೈಟಿ ನಡೆಸುತ್ತಿದೆ ಎಂದು ಅನುಮಾನವಿದ್ದು ತಾವುಗಳು ಇವರನ್ನು ಕರೆಸಿ ಇವರು ಯಾವ ಎಜುಕೇಷನ್ ಸೊಸೈಟಿಯವರು ಮತ್ತು ಇವರ ಎಜುಕೇಷನ್ ಸೊಸೈಟಿ ನೋಂದಣಿ ಪತ್ರ ಪರಿಶೀಲಿಸುವಂತೆ ಕೇಳಿಕೊಳ್ಳುತ್ತೇನೆ. ಹಾಗೂ ಈ ಶಾಲೆಯವರ ವಿರುದ್ಧ ಕೊತ್ತನೂರು ಪೊಲೀಸ್ ಠಾಣೆಯಲ್ಲಿ ಮಕ್ಕಳ ಮೇಲೆ ಹಲ್ಲೆ ಮಾಡಿದ್ದಾರೆಂದು ದೂರು ದಾಖಲಾಗಿದ್ದು, ಇವರಿಗೆ ಇರುವ ಅನ್ಯ ವ್ಯಕ್ತಿಗಳ ಪ್ರಭಾವ ಬಳಸಿಕೊಂಡು ಈ ಪ್ರಕರಣವನ್ನು ಮುಚ್ಚಿಹಾಕಿರುತ್ತಾರೆ. ಈ ಶಾಲೆಯವರು ಸಾಮರ್ ಇಂಟರ್‌ನ್ಯಾಷನಲ್ ಇಸ್ಲಾಮಿಕ್ ಶಾಲೆ(ನಿರ್ವಹಣೆ: “ಜಾಮಿಯಾ ಮೊಹಮ್ಮದೀಯಾ ಎಜುಕೇಷನ್ ಸೊಸೈಟಿ ಮುಂಬೈ" ಎಂಬ ಹೆಸರಿನಲ್ಲಿ ಮತ್ತು ಜಾಮಿಯಾ.
ಸಾಮರ್ ಇಂಟರ್‌ನ್ಯಾಷನಲ್ ಇಸ್ಲಾಮಿಕ್ ಶಾಲೆಯನ್ನು ನಡೆಸಲು ಅನುಮತಿಯನ್ನು ಪಡೆದಿರುತ್ತದೆ. ಆದರೆ ಅವರು ಅನುಮತಿ ಕೋರಿರಲು ಜಾಮಿಯಾ ಮೊಹಮ್ಮದಿ ಎಜುಕೇಶನಲ್ ಸೊಸೈಟಿ ಎಂಬ ಒಂದು ಸೊಸೈಟಿಯ ಹೆಸರಿನಲ್ಲಿ ತಮ್ಮ ಸಂಸ್ಥೆಯ ಹೆಸರು ನೋಂದಾಯಿಸಿರುತ್ತಾರೆ. ಆದರೆ ಇದರಲ್ಲಿ ಯಾವುದೇ ರೀತಿಯ ಶಾಲೆ ನಡೆಸುವುದಕ್ಕೆ ಅನುಮತಿ ಪಡೆದುಕೊಂಡಿರುತ್ತದೆಯೇ ಎಂದು ಅದು ನಮಗೆ ಅನುಮಾನವಿರುತ್ತದೆ. ಮತ್ತು ಜಾಮಿಯಾ ಮೊಹಮ್ಮದಿ ಎಜುಕೇಶನಲ್ ಸೊಸೈಟಿ ನೋಂದಾಯಿತ ಸೊಸೈಟಿಯೇ ಎಂಬುದು ಸಹ ಅನುಮಾನವಿರುತ್ತದೆ. ಒಂದು ವೇಳೆ ಇದು ನೋಂದಾಯಿತ ಸೊಸೈಟಿ ಆಗಿದ್ದರೆ ಶಾಲಾ ಶಿಕ್ಷಣ ಇಲಾಖೆಯು ಈ ಸಂಸ್ಥೆಯ ನೋಂದಾಯಿತ ನಕಲನ್ನು ನೀಡಿರುತ್ತದೆಯೇ ಎಂಬುದು ಸಹ ಅದು ಅನುಮಾನವಿರುವುದರಿಂದ ನಾವು ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಚಾಮರಾಜನಗರ ಅಧ್ಯಕ್ಷರಾದ, ಚಾಮರಾಜಪೇಟೆ ಅಧ್ಯಕ್ಷರಾದ ಹೇಳಿ ಸರ್, ಚಾಂದ್ ಪಾಷಾರವರ ನೇತೃತ್ವದಲ್ಲಿ ಈ ದಿನ ಈ ಮಾಧ್ಯಮಗೋಷ್ಠಿಯನ್ನು ಕರೆದಿರುತ್ತೇವೆ. ಮೊದಲಿಗೆ ಅವರು ಮಾತಾಡ್ತಾರೆ.
ನಮಸ್ಕಾರ ಮಾಧ್ಯಮದವರಿಗೆಲ್ಲರಿಗೂ.
ಇವರು ನಕಲಿ ಲೈಸೆನ್ಸ್ ಮಾಡಿಸ್ಕೊಂಡಿವರು ಮಾಹಿತಿ ನಮ್ಗೆ ಸಿಕ್ಕಿದೆ. ಅದಕ್ಕೋಸ್ಕರ ನಾವು ಇದು ಧರಣಿ ಮಾಡೋಣ ಅಂತ ಹೇಳ್ಬಿಟ್ಟು, ಮಾಧ್ಯಮದ ಮುಂದೆ ಹೇಳೋಣ ಅಂತ ಹೇಳ್ಬಿಟ್ಟು ಈ ಸಭೆ ಕರೆದಿದ್ದೀವಿ. ಅದು ಸೂಕ್ತ ಕ್ರಮ ತಗೊಂಡು ಅದೆಲ್ಲ ಏನಿದೆ ಅದು ನೋಡ್ಬಿಟ್ಟು ಅದು ರದ್ದು ಮಾಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾವು
ಇಂಟರ್‌ನ್ಯಾಷನಲ್ ಇಸ್ಲಾಮಿಕ್ ಸ್ಕೂಲ್ ಅಂತ ಇದು ತನಿಸಂದ್ರದಲ್ಲಿ ಬೆಂಗಳೂರಲ್ಲಿರೋದು. ಅಲ್ಲಿ ಏನಾಗಿದೆ ಅಂದ್ರೆ ಅದು ಒಂದು ಸೊಸೈಟಿ ನೋಂದಾಯಿತ ಸ್ಕೂಲ್ ಅಂತ ಹೇಳ್ಕೊಂಡು ಅವರು ಮದರಸ ನಡೆಸ್ತಾ ಇದ್ದಾರೆ. ಅವರು ಸ್ಕೂಲಿಗೆ ಪರ್ಮಿಷನ್ ತಗೊಂಡಿದೀವಿ ಅಂತ ಹೇಳ್ಕೊಂಡು ಮದ್ರಸ ನಡೆಸ್ತಾ ಇದ್ದಾರೆ. ಇದು ಅನ್ಆಥರೈಸ್. ಇದು ಯಾವುದೇ ರೀತಿ ಅವ್ರ ಹತ್ರ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಡ್ದಿರಾ, ಈಗ ಶಿಕ್ಷಣ ಇಲಾಖೆಗೆ ಮತ್ತೆ ಯಾವ್ದು ಸಂಬಂಧಪಟ್ಟ BBMPಗೆ ಯಾವುದೇ ರೀತಿಯ ಇದು ದಾಖಲಾತಿಗಳು ನೀಡ್ದಿರ ನಕಲಿ ದಾಖಲಾತಿಗಳು ಸೃಷ್ಟಿಸಿ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಪರ್ಮಿಷನ್ ತಗೊಂಡಿದ್ದಾರೆ. ಅದು ನಮ್ಗ ಗಮನಕ್ಕೆ ಬಂದಿದೆ. ಈಗ ಅಲ್ಲಿ ಮಕ್ಕಳ ಭವಿಷ್ಯ ಹಾಳಾಗುತ್ತಲ್ಲ, ಈಗ ಮುಂದೆ ಅವರಲ್ಲಿ ಓದಿ ಕಂಪ್ಲೀಟ್ ಮಾಡಿದ್ರು ಅದು ವ್ಯಾಲಿಡ್ ಆಗ್ಬೇಕಲ್ಲ. ವ್ಯಾಲಿಡ್ ಆಗ್ಬೇಕಂದ್ರೆ ಏನು, ಅದು ಆಥರೈಸ್ ಆಗಿರ್ಬೇಕಲ್ಲ. ಅದಕ್ಕೋಸ್ಕರ ನಾವಿವಾಗ ಏನ್ ಮಾಡ್ತಿರೋದಂದ್ರೆ ಈಗ ಅದು ಗೌರ್ಮೆಂಟ್ ಅಂಡರ್ ಅಲ್ಲಿ ತಗೊಳ್ಳಿ, ಮಕ್ಳು ಯಾರಿದಾರೋ ಅವ್ರ ಭವಿಷ್ಯ ಹಾಳಾಗೋದ್ ಬೇಡ. ಗೌರ್ಮೆಂಟ್ ಅದನ್ನ ಇಂಟರ್ಫೇರ್ ಆಗಿ ಅದನ್ನ ಚೆಕ್ ಮಾಡಿ ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಅವ್ರದ್ದು ಒರಿಜಿನಲ್ ಇದ್ರೆ ಅವ್ರದ್ದು ರನ್ ಮಾಡ್ಲಿ, ನಮ್ಗೇನ್ ಪ್ರಾಬ್ಲಮ್ ಇಲ್ಲ. ಬಟ್ ಅನಾವಶ್ಯಕವಾಗಿ ಈಗ ನೋಂದಾಯಿತ ಸ್ಕೂಲ್ ಇದ್ರಲ್ಲಿ ತಗೊಂಡು ಯಾಕೆ ಮದರಸ ನಡೆಸ್ತಾ ಇರೋದು? ಮತ್ತೆ ಅಲ್ಲಿ ಕೆಲವು ಮಕ್ಕಳಿಗೂ ಸಹ ತೊಂದರೆ ಆಗಿದೆ. ಮಕ್ಕಳ ಪೇರೆಂಟ್ಸ್ ಅಲ್ಲಿಂದ ಅಂತೂ ಬಂದು ಕೇಳಿದ್ರೆ ಅವ್ರಿಗೂ ಸಹ ತೊಂದರೆ ಕೊಡ್ತಾ ಇದ್ದಾರೆ. ಇದು ಯಾಕೆ ಈ ತರ ನಡೆಸ್ತಾ ಇದಾರೆ, ಲೋಕಲ್ ಅವ್ರು ಯಾರು ಯಾಕೇನು ಪ್ರಶ್ನೆ ಮಾಡ್ತಿಲ್ಲ ಅನ್ನೋದು ನಮ್ಗೆ ಇದು ಮೇಡಮ್ ಅನುಮಾನ ಇದೆ.
ಫ್ರೀ ನಡೆಸ್ತೀವಿ ಅಂತ ಹೇಳ್ಬಿಟ್ಟು
ಏನಿದು ಅವರು ಇವಾಗ ಏನ್ ಮಾಡ್ತಿದ್ದಾರೆ ಅಂದ್ರೆ, ನಾವು ಇದನ್ನ ಫ್ರೀಯಾಗಿ ನಡೆಸ್ತಿದ್ವಿ ಟ್ರಸ್ಟ್ ಅಂತ ಹೇಳ್ಕೊಂಡು, ಸೊಸೈಟಿ ನೋಂದಾಯಿತ ಸಂಸ್ಥೆ ಅಂತ ಹೇಳ್ಕೊಂಡು ನಾವು ಫ್ರೀ ಎಜುಕೇಶನ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಆದ್ರೆ ಅಲ್ಲಿ ಫೀಸ್ ಕಲೆಕ್ಟ್ ಮಾಡ್ತಾರೆ, ಮತ್ತೆ ಫಾರಿನ್ ಇಂದ ಎಲ್ಲ ಫಂಡ್ ಎಲ್ಲ ತಗೊಳ್ತಿದ್ದಾರೆ. ಅದೆಲ್ಲ ನಾವು ದಾಖಲಾತಿಗಳು ನಾವು ಅದನ್ನೆಲ್ಲ ಕಲೆಕ್ಟ್ ಮಾಡಿದ್ವಿ, ನಾವು ಹತ್ರ ಇದೆ. ಮತ್ತೆ ಇವ್ರೇನ್ ಹೇಳಿರೋದು, ಮಹಾರಾಷ್ಟ್ರದಲ್ಲಿ ಈ ಸೊಸೈಟಿ ನೋಂದಾಯಿತ ಅಂತ ಹೇಳಿದ್ದಾರೆ. ಬಟ್ ಮಹಾರಾಷ್ಟ್ರ ಗೌರ್ಮೆಂಟ್ ಇಂದ ನಾವು RT ಹಾಕಿ ಕಲೆಕ್ಟ್ ಮಾಡಿದೀವಿ, ಯಾವುದೇ ರೀತಿಯ ದಾಖಲಾತಿಗಳು ಒರಿಜಿನಲ್ ಇಲ್ಲ. ಅದು ನಮ್ಮ ಭಾರತದಲ್ಲೇ ರಿಜಿಸ್ಟರ್ ಆಗಿಲ್ಲ ಸಂಸ್ಥೆ. ಬಟ್ ಇವ್ರು ರಿಜಿಸ್ಟರ್ ಇದೆ ಅಂದ್ಬಿಟ್ಟು ಏನ್ ಮಾಡ್ತಿದ್ದಾರೆ, ನಡೆಸ್ತಿದ್ದಾರೆ. ಈಗ ಅಲ್ಲಿ ಲೋಕಲ್ ಯಾರು ಇವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಕುಮ್ಮಕ್ ಕೊಡ್ತಿದ್ದಾರೆ, ನಮ್ಗಂತೂ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಬಟ್ ನಮ್ದೇನಿದೆ ಉದ್ದೇಶ, ಅಲ್ಲಿ ಯಾರು ಸ್ಥಳೀಯರು ವಾಸ ಮಾಡ್ತಿದ್ದಾರೆ ಅವರು ಸಹ ಇದು ಗಮನಕ್ಕೆ ತಗೊಳ್ತಾ ಇಲ್ಲ. ಅದ್ರಲ್ಲಿ ಒಳಗಡೆ ಮಕ್ಳಿದಾರಲ್ಲ, ಮಕ್ಕಳ ಭವಿಷ್ಯನ ಅವ್ರು ಹಾಳು ಮಾಡ್ತಿದ್ದಾರೆ. ಅವ್ರ ಭವಿಷ್ಯ ಹಾಳಾಗ್ಬಾರ್ದು ಅಂತ ನಾವಿವತ್ತು ಇದು ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಹೋಗಿ ಕೊಟ್ಟಿದೀವಿ. ಅವ್ರೇನ್ ಹೇಳ್ತಾರೆ, ನಾವು ಅವ್ರಿಗೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಲ್ಲ ಅಂತ. ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ನೋಟಿಸ್ ಕೊಡ್ಬೇಕಲ್ಲ. ಪರ್ಮಿಷನ್ ಕೊಟ್ಟಿದ್ರೆ ರನ್ ಮಾಡ್ಬೋದು ಸ್ಕೂಲು, ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರಲ್ಲ.
ಅದಕ್ಕೆ ಮತ್ತೆ ನಾವು RTI ಹಾಕಿ ಎಲ್ಲ ದಾಖಲಾತಿಗಳೆಲ್ಲ ಕಲೆಕ್ಟ್ ಮಾಡ್ತೀವಿ ಮೇಡಮ್. ಮತ್ತೆ ನಮ್ಮ ಹತ್ರ ಎಲ್ಲ ಇದೆ. ಮತ್ತೆ ಇವತ್ತು ನಾವು ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಅವ್ರಿಗೆ ದೂರು ಕೊಟ್ಟಿದ್ದೀವಿ, ಮತ್ತೆ ಆಯುಕ್ತರಿಗೆ ದೂರು ಕೊಟ್ಟಿದ್ದೀವಿ, ಮತ್ತೆ ಕರ್ನಾಟಕ ಸಚಿವರಿಗೂ ಸಹ ದೂರು ಕೊಟ್ಟಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ಇದು ಯಾವುದೇ ರೀತಿಯ ತನಿಖೆಗಳಾಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇವರ ಸಂಘಟನೆಯಿಂದ ಉಗ್ರ ಹೋರಾಟ ನಡೆಸಲಾಗುತ್ತೆ.
ಉಗ್ರ ಹೋರಾಟ, ಉಗ್ರ ಹೋರಾಟ ಮಾಡ್ತೀವಿ.
ಎಷ್ಟು ಜನ ಮಕ್ಕಳು ಓದ್ತಾ
ಮಕ್ಕಳಿದ್ದಾರೆ ಅಲ್ಲಿ, ಎಷ್ಟು ಜನ ಸ್ಕೂಲಲ್ಲಿ ಎಷ್ಟು ಜನ ಓದ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಪರ್ಫೆಕ್ಟ್ ಆಗಿ, ಯಾಕಂದ್ರೆ ಅದು ಪ್ರೀ ನರ್ಸರಿ ಟು SLC ವರೆಗೂ ಇದೆ. ಅಲ್ಲೇ ಒಳಗಡೆ ಮದರಸ ಇರೋದ್ರಿಂದ ಮಕ್ಕಳನ್ನ ಅವ್ರು ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದಾರೆ ಅಂದ್ರೆ, ಈಗ ಅಲ್ಲಿ ಏನೇ ಒಂದು ಸಮಸ್ಯೆ ಆದ್ರೂ ಯಾರು ಹೊರಗಡೆ ಹೇಳಲ್ಲ, ಮಕ್ಕಳು ಅಲ್ಲೇ ಮುಚ್ಚಾಕ್ತಾರೆ.
ಅವರು ನಕಲಿ ದಾಖಲೆ ತಗೊಂಡೋಗಿ ಏನ್ ಮಾಡ್ಬೇಕು?
ಅಲ್ಲ, ಅಂದಾಜು ಎಷ್ಟು?
ರೀಸೆಂಟ್ ಆಗಿ ಒಂದು ಕಂಪ್ಲೇಂಟ್ ಸಹ ಆಗಿತ್ತು, ಒಂದು ಮಗು ಮೇಲೆ ದೌರ್ಜನ್ಯ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಆಗಿತ್ತು.
ಅದೇ ಮದ್ರಸದಲ್ಲ?
ಅದು ಹಾ ಮೇಡಮ್, ಅದೇ ಮದ್ರಸದಲ್ಲಿ. ಅದು ಕೆಲವೊಂದು ಮಾಧ್ಯಮಗಳಲ್ಲೂ ಸಹ ಪ್ರಸಾರ ಆಗಿತ್ತು, ಪೇಪರ್ ಕೆಲವೊಂದು ಮಾಧ್ಯಮಗಳಲ್ಲಿ ಪ್ರಸಾರ ಆಗಿತ್ತು.
ದೂರು ಬಂದಿದೆ ಪೇಪರಲ್ಲೆಲ್ಲ ಬಂದಿದೆ.
ಆನಂತರ ಏನಾಯ್ತು ಅಂದ್ರೆ ಅದು ದಾಖಲಾತಿ ಮುನ್ನಲೆ ಬರ್ದಿಲ್ಲ. ಅದು ಯಾಕೆ ಆ ರೀತಿ ಆಯ್ತು ನಮ್ಗೆ ಗೊತ್ತಿಲ್ಲ. ಆ ಮಗು ಕಾಶ್ಮೀರದಂತೆ. ನಮ್ಗೆ ಇದೆಲ್ಲ ಮಾಹಿತಿ ನಾವು ಅಲ್ಲಿ ಹೋಗಿ ಅದೆಲ್ಲ ಏನು ಈ ತರ ನಡೀತಾ ಇದೆ ಅಂತ ನಾವು ಚೆಕ್ ಮಾಡಿದ್ಮೇಲೆ ಗೊತ್ತಾಗಿದೆ.
ಎಷ್ಟು ವರ್ಷದಿಂದ ನಡೀತಿದೆ ಮೇಡಮ್ ಆ ಮದರಸ?
ಆ ಮದರಸ ಸುಮಾರು ಒಂದು 94 ಇಂದ ಅದು ಇರ್ಬೋದು. ಬಟ್ ಅಲ್ಲಿ ಇವಾಗ ಅವರು ಫಸ್ಟ್ ಯಾರಿದ್ರು ಅವ್ರಿಗೂ ಮತ್ತೆ ಲ್ಯಾಂಡ್ ಓನರ್ಗೂ ಅದಕ್ಕೂ ನಾವು ಲ್ಯಾಂಡ್ ಓನರ್ ಸಹ ಭೇಟಿ ಮಾಡಿ ವಿಚಾರಿಸಿದೀವಿ. ಸರ್, ಈ ತರ ಅಕ್ರಮ ಎಲ್ಲ ನಡೀತಿದೆ ಅಲ್ಲ ಸರ್, ನಿಮ್ ಗಮನಕ್ಕೆ ಬಂದಿಲ್ಲ ಅಂತ. ಅವರು ಮೇಡಮ್ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮ್ದು ಇದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ನಮಗೂ ಗೊತ್ತು, ಬಟ್ ನಾವೇನು ಮಾಡಕ್ ಆಗ್ತಿಲ್ಲ ಮೇಡಮ್ ಅಂತ ಹೇಳ್ತಾರೆ.
ಮೇಡಮ್, ಈಗ
ನನ್ನ ಹೆಸರು ವೀಣಾ ಅಂತ.
ಕೊಟ್ಟಿದ್ದು ಅಲ್ಲಿಂದನೂ ನಮ್ಗೆ ಸಿಕ್ಕಿದೆ. ಅದು ಲೈಸೆನ್ಸ್ ಇಲ್ಲ ಅದರದ್ದು ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಸಿಕ್ಕಿದೆ. ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಸಿಕ್ಕಿದೆ.
ಇಲ್ಲ ಅಂತಾನೆ ಇವಾಗ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತಾ ಇರೋದು. ಅದು ಲೈಸೆನ್ಸ್ ನಕಲಿ ಲೈಸೆನ್ಸ್ ಮಾಡಿಸಿದ್ದಾರೆ. ಅದು ಒರಿಜಿನಲ್ ಬೇರೆಯವ್ರ ಹೆಸರಿದೆ. ಆ ಸ್ಕೂಲು ಇವಾಗ ಏನ್ ನಡೆಸ್ತಾ ಇದ್ದಾರೋ ಅದು ಅವ್ರದ್ದಲ್ಲ. ನಕಲಿ ರದ್ದುಪಡಿಸ್ಬಿಟ್ಟು ಇವಾಗ ನಕಲಿ ಏನೇ ಆಗಲಿ ಪೇಪರ್ ಯಾವ್ದು ಒರಿಜಿನಲ್ ಪೇಪರ್ ಅವ್ರ ಹತ್ರ ಇಲ್ಲ. ಅದಕ್ಕೋಸ್ಕರ ನಾವು ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ.
ಮೇಡಮ್, ಹೋರಾಟ ಮಾಡೋಕ್ ಮೊದಲು ಸಂಬಂಧ NCR ಹಾಕಕ್ಕೆ ನಿಮ್ಗೆ ಅವಕಾಶಗಳಿದ್ದಾವೆ. ಕೋರ್ಟಿಂದನೇ ಯಾಕೆ ಡೈರೆಕ್ಷನ್ ಕೊಡಿಸಬಾರ್ದು?
ಸರ್, ಕೋರ್ಟಿಂದ ಡೈರೆಕ್ಷನ್ ಕೊಡ್ಸಿದೀವಿ, BBMPಗೂ ಮತ್ತೆ PU ಬೋರ್ಡ್ಗೆ ಇದು ಮತ್ತೆ ಎಜುಕೇಶನ್ ಬೋರ್ಡ್ಗೆಲ್ಲ ಕೊಡ್ಸಿದೀವಿ. ಬಟ್ ಯಾವುದೇ ಅವರು ರಿಯಾಕ್ಟ್ ಮಾಡ್ತಿಲ್ಲ, ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ.
ಸರಿ, ರಿಯಾಕ್ಟ್ ಮಾಡಲಿಲ್ಲ ಕಂಟೆಂಪ್ಟ್ ಕೋರ್ಟ್ ಹೋಗ್ಬೋದಲ್ಲ ನೀವು?
ನ್ಯಾಯಾಂಗ ನಿಂದನೆ ಆಗುತ್ತಲ್ಲ ಅದು.
ಕಂಟೆಂಪ್ಟ್ ಕೋರ್ಟ್ ಹೋಗ್ಬೋದಲ್ಲ ನೀವು?
ಹೌದು ಸರ್, ಈಗ ಜನರ ಗಮನಕ್ಕೆ ತರ್ಬೇಕಲ್ಲ, ಅಲ್ಲಿ ಏನ್ ನಡೀತಿದೆ ನಮ್ಗ
ಅಲ್ಲ, ಎರಡು ಸೈಮಲ್ಟೇನಿಯಸ್ಲಿ ಮಾಡಿ ಅಂತ ನಾನು ಹೇಳ್ತಾ ಇರೋದು. ಹೋರಾಟ ಒಂದು ಕಡೆ,
ಈಗ ಗಮನಕ್ಕೆ ಯಾರ ಗಮನಕ್ಕೆ ತಂದಿಲ್ಲ ಅಂದ್ರೆ ಅಲ್ಲಿ ಏನ್ ನಡೀತಿದೆ ಯಾರಿಗೆ ಗೊತ್ತಾಗತ್ತೆ?
ಜನಪರ ಹೋರಾಟ ಒಂದು ಕಡೆ, ಕಾನೂನು ಹೋರಾಟ ಒಂದು ಕಡೆ.
ಹೌದು ಸರ್, ಕಾನೂನು ಹೋರಾಟ ಮಾಡ್ತಿದೀವಿ ನಾವು.
ಕಾನೂನಲ್ಲಿ ಅವಕಾಶಗಳಿದ್ದಾವೆ. ಒಂದು ಕೊಡಬೇಕು. ಇಲಾಖೆಗಳು ಅಥವಾ ಇಲಾಖೆ, ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನೀವು ಕೋರ್ಟಲ್ಲಿ ಖಾಸಗಿ ದೂರು ಸಲ್ಲಿಸಬೇಕು.
ಖಾಸಗಿ ದೂರು ಸಲ್ಲಿಸಿ ತಾವು ಸರಿಯಾಗಿ ಆಕ್ಷನ್ ತಗೊಂಡಿಲ್ಲ ಅಂದರೆ ಅವ್ರ ವಿರುದ್ಧ ನ್ಯಾಯಾಂಗ ನಿಂದನೆ ಹೋಗ್ಬೇಕು.
ಕೊತ್ನೂರ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ ಸರ್.
ಇದು ಪ್ರೊಸೀಜರ್ಸ್ ಅಲ್ಲ.
ಹೌದು ಸರ್.
ನೀವು ಅಡ್ವೊಕೇಟ್ ಆಗಿರೋದ್ರೆ ನಿಮ್ಗೆ ಗೊತ್ತಿರುತ್ತೆ ಬಹುಶಃ ಇವೆಲ್ಲ. ಇದು ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಅದು ನಡೀತಿದೆ ಸರ್, ಅದು ಮಾಡ್ತಿದ್ದೀವಿ. ಇರ್ಲಿ, ನಾವು ಎಲ್ಲ ಜನ ಗಮನಕ್ಕೆ ತಂದ್ರೆ ಅವ್ರಿಗೆ ಗೊತ್ತಾಗತ್ತೆ ಅಲ್ಲಿ ಏನ್ ಮಾಡ್ತಿದೆ ಅಂತ. ನಾವು ಒಬ್ಬೊಬ್ಬರಿಗೆ ಹೇಳಕ್ಕಾಗಲ್ಲ, ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿದಾಗ ಗೊತ್ತಾಗುತ್ತೆ. ಈ ಹಿಂದೆನೂ ಪ್ರಸಾರ ಮಾಡಿದ್ವಾಗ ಒಂದ್ ಸ್ವಲ್ಪ ಜನ ಎತ್ತೆಚ್ಕೊಂಡಿದ್ದಾರೆ, ಮತ್ತೆ ಇನ್ನ ಮೆಕ್ಕಿದವರು ಏನಾದ್ರು.
ಕೋರ್ಟ್ ಆದೇಶಕ್ಕೂ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂದ್ರೆ ಇದ್ರ ಹಿಂದೆ ಯಾರಾದ್ರೂ ಪ್ರಭಾವಿಗಳ ಕೈವಾಡ ಇದೆಯಾ, ಒತ್ತಡ ಇದೆಯಾ, ಇಂಥದ್ದೇನಾದ್ರೂ ನಿಮ್ ಗಮನಕ್ಕಿದೆಯಾ?
ಇಲ್ಲ, ಗಮನಕ್ಕೆ ಬಂದಿಲ್ಲ,
ಸರ್, ಅಂತ ನಮಗ್ ಗಮನಕ್ಕೆ ಬಂದಿಲ್ಲ ಸರ್. ಕಾರಣದ ಕೈಗಳ ಒತ್ತಡ ಇರ್ಬೋದು ಸರ್. ಯಾಕಂದ್ರೆ ಕೋರ್ಟ್ ಡೈರೆಕ್ಷನ್ ಕೊಟ್ಟು BBMP ಖಾತೆ 30 ದಿನಗಳಲ್ಲಿ ಅಧಿಕೃತವಾಗಿ ನೀವು ಪರಿಶೀಲಿಸಿ ಅದೇನಿದೆ ಕೋರ್ಟ್ಗೆ ಸಬ್ಮಿಟ್ ಮಾಡಿ ಅಂತ ಹೇಳಿದ್ರು. ಅವ್ರಿನ್ನ ಪರಿಶೀಲನೆ ಮಾಡಿಲ್ಲ.
ಆ 30 ದಿವಸದ ಗಡುವು ಮುಗಿದಿದೆಯಾ?
ಮುಗ್ದಿದೆ ಸರ್.
ಹೋಗಿ ಕಂಟೆಂಪ್ಟ್ ಹೋಗಿ, ನೀವು ಕಂಟೆಂಪ್ಟ್ ಹೋಗಿ.
ಸರ್, ನೆಕ್ಸ್ಟ್ ಹೋಗ್ತೀವಿ. ಅವ್ರು ಏನ್ ಹೇಳ್ತಾರೆ ನಾವು.
ಅವ್ರು ಸೆಕ್ರೆಟರಿ ಬಂದು ಕಟ್ಕಡೆ ನಿಂತ್ಕೊಳ್ತಾರೆ.
ಹೌದು ಸರ್, ಗೌರ್ಮೆಂಟ್ ಪ್ರವೇಶ ಮಾಡುತ್ತಾ ಇಲ್ಲ ಶಿಕ್ಷಣ ಇಲಾಖೆನ ಇಲ್ಲ ವಕ್ಫ್ ಬೋರ್ಡ್ ಬರುತ್ತಾ ಬರ್ಲಿ. ಅವರು ಇದು ಏನಪ್ಪಾ ಜಾಗದ ಓನರು ರೆಡಿ ಇದ್ದಾರೆ ಕೊಡಕ್ಕೆ, ದಾಖಲಾತಿ ಎಲ್ಲ ಕೊಡಕ್ ರೆಡಿ ಇದ್ದಾರೆ. ಅವ್ರು ಪ್ರವೇಶ ಮಾಡಿ ಅಲ್ಲಿ ಮಕ್ಳು ಭವಿಷ್ಯ ಉಳಿಸ್ಲಿ. ಮಕ್ಳಲ್ಲಿ ಇರೋದ್ರಿಂದ ತಾನೇ ಇಷ್ಟೆಲ್ಲ ನಾವೆಲ್ಲ ಯೋಚನೆ ಮಾಡ್ತಾರೆ.
ಮೇಡಮ್, ಇವಾಗ ಮಕ್ಕಳ ಹಿತದೃಷ್ಟಿಯಿಂದ ನೀವು ಮಾತಾಡ್ತಾ ಇದ್ದೀರಾ.
ಹೌದು
SSLC pass out ಆದಂತ ಮಕ್ಕಳಿಗೆ ಬೇರೆ ಶಾಲೆಯಲ್ಲಿ ಸಿಗೋದಿಲ್ಲ, ಇದು ಅನಧಿಕೃತ ಶಾಲೆ ಆಗಿರೋದ್ರಿಂದ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಸರ್, ಹೌದೌದು ಹೌದು
ಬೈ ಚಾನ್ಸ್ ಸರ್ಕಾರ ಏನಾದ್ರು ಅವ್ರ ಜೊತೆ ಕೈಗೂಡಿದ್ಯಾ?
ಸರ್. ಒಂದು ವರ್ಷದಿಂದ
ಹೌದು, ಅದೇ ಅನುಮಾನ ಇರೋದು ಸರ್.
ಸರ್, ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾನೆ ಇದೀವಿ.
ಅಂತ ಕರೆಕ್ಟಾ?
ಅದನ್ನ ತನಿಖೆ ಮಾಡ್ತೀನಿ ಮಾಡ್ತೀನಿ ಅಂತಿದ್ದಾರೆ, ಮಾಡ್ತಿಲ್ಲ.
ಅಲ್ಲ ಮೇಡಮ್, ನಾನ್ ಕೇಳ್ತಾ ಇವಾಗ ಒಂದು ವರ್ಷ ತನಿಖೆ ಮಾಡ್ತಾ ಇಲ್ಲ ಅಂದಾಗ ಸರ್ಕಾರ ಅವ್ರ ಜೊತೆ ಕೈಗೂಡಿರ್ಬೇಕಲ್ಲ.
ಮೇಡಮ್, ಅಂದಾಜು ಎಷ್ಟು ಮಕ್ಕಳು ಇರ್ಬೋದು ಅಲ್ಲಿ ಅಂದಾಜು?
ಗೊತ್ತಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ.
ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ ಸರ್.
ಯಾಕಂದ್ರೆ ಸ್ಥಳೀಯ BO officer ಅಂತ ಇರ್ತಾರೆ ಪ್ರತಿ ವಲಯಕ್ಕೂ. ಅವರು ಯಾವ್ಯಾವ ಶಾಲೆ ರನ್ನಿಂಗ್ ಇದೆ, ಯಾವ್ಯಾವ್ದು ಕರೆಕ್ಟ್ ಆಗಿ ನಡೀತಿದೆ ಅನ್ನೋದನ್ನ ಅವ್ರು ತಪಾಸಣೆ ಸರ್ಕಾರಕ್ಕೆ ವರದಿ ಕಳಿಸ್ತಾರೆ ಯಾವಾಗ
ಸರ್, ಕೇಳಿದರೆ ಹೋಗಿದೆ, ಹೋಗಿದೆ, ಅವ್ರು ನಾವು ಕೊಟ್ಟಿಲ್ಲ ಅಂತಾರೆ.
ಹೌದು ಸರ್, ನಾವು ಸ್ಥಳೀಯ BO ಆಫೀಸ್ಗೂ ದೂರನ್ನು ಕೊಟ್ಟಿದೀವಿ. ಅವ್ರು ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ.
ನಾವು ಕೊಟ್ಟಿದ್ವಿ, ಅವ್ರು ಇಲ್ಲ ಅಂತ ಹೇಳಿದ್ರು.
ಮೇಡಮ್, ಇವಾಗ ನೀವು ಸ್ವತಃ ಅಡ್ವೊಕೇಟ್ ಅಂತ ನಾನು ಅನ್ಕೊಳ್ತೀನಿ, ಹೌದಾ?
ಇವತ್ತು ಅರ್ಜಿ ಕೊಟ್ಟಿದ್ರು.
ಪ್ರಾಕ್ಟೀಸಿಂಗ್ ಅಡ್ವೊಕೇಟ್. ಒಂದು ವೇಳೆ ಸರ್ಕಾರ ನಿಮ್ಮ ಕಂಪ್ಲೇಂಟ್
ಕೇಳಿದ್ರೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಬಟ್ ಅವ್ರ ಹತ್ರ ಪರ್ಮಿಷನ್ ಲೆಟರ್ ಇದೆ.
ಇವತ್ತು ಹೇಳಿದ್ರಲ್ಲ, ಪರ್ಮಿಷನ್
ಇವತ್ತೇ ಹೇಳಿದ್ರು ಸರ್, ನಾವು ಅರ್ಜಿ ಕೊಡಕ್ ಹೋದಾಗ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರು.
ಇವತ್ತು ನಾವು ಹೇಳಿದ್ವಿ, ನಾವು ಕೇಳಿದಾಗ ಇಲ್ಲ,
ಪರ್ಮಿಷನ್ ಕೊಟ್ಟಿಲ್ಲ, ರಿನ್ಯೂ ಮಾಡಿಲ್ಲ ಅಂತ ಹೇಳಿದ್ದಾರೆ.
ರಿನ್ಯೂವಲ್ ಮಾಡಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ.
ಬಂದಿದ್ರು, ನಮಗೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಇವರು ಆದ್ರೂ ನಡೆಸ್ತಾ ಇದ್ದಾರೆ ಸ್ಕೂಲ್ನ.
ಪ್ರತಿ ವರ್ಷ ಶಿಕ್ಷಣ ಇಲಾಖೆ ನಕಲಿ ಶಾಲೆಗಳು, ಈ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಬೇಡಿ ಅಂತ ಒಂದು ಅನೌನ್ಸ್ಮೆಂಟ್ ಕೊಡುತ್ತೆ. ಆ ಇದ್ರಲ್ಲಿ ಆ ಪಟ್ಟಿನಲ್ಲಿ ಇದೆಯಾ?
ಆ ಪಟ್ಟಿನಲ್ಲಿ ಸೇರಿಸಿ ಅಂತ ನಾವು ಕೇಳ್ತಾರೆ ಸರ್.
ಇರ್ಬೋದು ಸರ್.
ಬಟ್ ಅವರು ನಾವು ಪರ್ಮಿಷನ್ ಕೊಟ್ಟಿಲ್ಲ, ಸೇರಿಸ್ತೀವಿ ಅಂತಿದ್ದಾರೆ, ಇನ್ನೂ ಸೇರಿಸಿಲ್ಲ
ಸೇರಿಸ್ಬೇಕು.
ಸರ್. ಈಗ ನಾವು ಏನಂದ್ರೆ ಬೆಳಕಿಗೆ ತರ್ಬೇಕಲ್ಲ ಸರ್, ಅಲ್ಲಿ ಏನ್ ಹಗರಣ ನಡೀತಿದೆ ಬೆಳಕಿಗೆ
ಅವರು ಸರ್ಟಿಫಿಕೇಟ್ ಬೇರೆ ಹೆಸರಲ್ಲಿ ಕೊಡ್ತಾ ಇದ್ದಾರೆ ಸರ್. ಸರ್ಟಿಫಿಕೇಟ್.
ಖಂಡಿತ ನೀವು ಮಾಡ್ತಾ ಇರೋ ಇನಿಷಿಯೇಷನ್ ತುಂಬಾ ಒಳ್ಳೆಯದು, ಸ್ವಾಗತಾರ್ಹ.
ತರ್ಬೇಕು
ಆಯ್ತಲ್ಲ, ಮಾಡಬೇಕು. ಯಾರು ನೀವು ಮಾಡ್ತಾ ಇದ್ದೀರಲ್ಲ ಸಂತೋಷ, ಯಾರೊಬ್ಬರು ಮಾಡ್ಬೇಕಾಗಿತ್ತು ನೀವು ಮಾಡ್ತಾ ಇದ್ದೀರಾ. ಕೇಳಿದ್ದು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಆ ಕಾರಣ ಕೇಳಿದ್ದು.
ಇವಾಗ ಇವರು ಎಲ್ಲ ತನಿಖೆ ಮಾಡಿದಾಗ ಗೊತ್ತಾಗ್ಬಿಡುತ್ತಲ್ಲ ಸರ್, ಅದು ಅನಧಿಕೃತ ಅಂತ ಗೊತ್ತಾಗತ್ತೆ.
ಅಲ್ಲ, ಖಂಡಿತ ನಕಲಿ ಆಯ್ತಂದ್ರೆ ಶಿಕ್ಷೆ ಆಗಬೇಕು, ನಿಮ್ಮ ಹೋರಾಟ ಎಲ್ಲವೂ ಸರಿ. ನಾನ್ ಕೇಳ್ತಾ ಇರೋದು ಇದು ಅಲ್ಟಿಮೇಟ್ ಆಗಿ ಬರೋದು ವಿದ್ಯಾರ್ಥಿಗಳ ಭವಿಷ್ಯ, ಶೈಕ್ಷಣಿಕ ಭವಿಷ್ಯ.
ಹೌದು ಸರ್, ಹೌದು
SSLC pass out ಆಗಿದೆ, ಒಂದು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಹುಡುಗರಿಗೆ ಬೇರೆ ಕಾಲೇಜುಗಳಲ್ಲಿ ಸೀಟ್ ಸಿಕ್ಕಿರುತ್ತೆ ಆಟೋಮೆಟಿಕಲಿ.
ಹೌದೌದು
ಸಿಕ್ಕಿದೆ ಸರ್.
ಸಿಕ್ಕಿರುತ್ತೆ. ಬಟ್ ಅವರಿಗೆ ಇವಾಗ ತನಿಖೆ ನಡೆದಾಗ ಸರ್ ಗೊತ್ತಾಗತ್ತೆ ಅದು ಅನಧಿಕೃತನ ಅಧಿಕೃತನ ಅಂತ.
ಅಲ್ಲ, ಆಗ್ಲಿ, ಅದು ಬೇರೆ ಇಶ್ಯೂ, ಇದು ಬೇರೆ ಇಶ್ಯೂ. ಅದು ನಕಲಿ ಶಾಲೆ ಆಗಿರುತ್ತೆ ಅಂದ್ರೆ ಕ್ರಮ ಆಗಬೇಕು.
ಇವಾಗ ತನಿಖೆ ಮಾಡಿ ಅಂತ ನಾವು ತನಿಖೆ ಮಾಡಿ ಅದಕ್ಕೆ ಒಂದು
ನೀವು ಮಾಡ್ತಾ ಇರೋ ಕ್ರಮಗಳೆಲ್ಲ ಕರೆಕ್ಟ್ ಆಗಿದ್ದಾವೆ.
ಇಲ್ಲ, ಈಗ ಇದೆ ಅಂತ ಹೇಳ್ತಾರೆ.
ಎಷ್ಟು ದಿವಸ ಆಯ್ತು SSLC ಆಗಿ?
2 ಇಯರ್ಸ್ ಕೊಟ್ಟಿದ್ದು, ಇವಾಗ ಕೊಟ್ಟಿದ್ದು, ಇವಾಗ ಪರ್ಮಿಷನ್ ಕೊಟ್ಟಿದ್ದು
2 ಇಯರ್ಸ್ ಆಯ್ತು
ಪರ್ಮಿಷನ್ ಕೊಟ್ಟಿಲ್ಲ ಅಂತ ಎಜುಕೇಶನ್ ಆಫೀಸಲ್ಲಿ
SSLC ಇನ್ನೊಂದು ಮಾಡಿಲ್ವಾ?
ಮಾಡಿಲ್ಲ, ಇವಾಗ ಮಾಡಿದ್ದಾರೆ,
ಹೇಳಿದ್ರು.
ಅಲ್ಲ, SSLC ಒಂದು ವರ್ಷ.
ಸರ್. ಈಗ ಸರ್ ಮಾಡಿರೋದು ರೀಸೆಂಟ್ ಆಗಿ.
ಇವಾಗ ಮಾಡಿರೋದು.
ಫಸ್ಟ್ ಎಲ್ಲ ಬರೀ ಪ್ರೀ ನರ್ಸರಿ ಟು 6th 7th ವರೆಗೂ ಇತ್ತು.
ಇವಾಗ 5 ಇಯರ್ಸ್ ಪರ್ಮಿಷನ್ ಕೊಟ್ಟಿದ್ದಾರೆ.
ಇವಾಗ ಮೇಡಮ್ ಇವತ್ತು ಕೊಟ್ಟಿಲ್ಲ.
ಅಲ್ಲ, 5 ಇಯರ್ಸ್ ಆದ್ರೂ ಕೂಡ ಒಂದು ಕೂಡ SSLC exam ಆಗಿಲ್ವಾ?
ಆಗಿದೆ, ಒಂದಾಗಿದೆ.
ನಾವು ಆ SSLC exam pass ಆದ ಹುಡುಗರಿಗೆ ಏನಾಗಿದೆ?
ಅದೇ ಗೊತ್ತಿಲ್ಲ ಸರ್, ವಿಚಾರಣೆ ಕೊಟ್ಟಿಲ್ಲ. ಆ ಹುಡುಗ ಅಲ್ಲಿ ಪಾಸ್ ಔಟ್ ಆದ ಹುಡುಗರು ಬೇರೆ ಕಡೆ ಅಡ್ಮಿಷನ್ ತಗೊಂಡಿರ್ತಾರೆ ಆಲ್ರೆಡಿ.
ಅಲ್ಲ, ಹುಡುಗರಿಗೆ ತಗೊಂಡಿರ್ತಾರಲ್ಲ.
ಯೋಜನೆ ನಡೀತಿದೆ ಅಂತ ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಇದು ಮಾಡಿದ ಪ್ರೆಸ್ ಮೀಟು. ಬಟ್ ಏನಿದೆ, ಅದು ಎಜುಕೇಶನ್ ನಡೀತಾ ಇರೋದು ಬೋಗಸ್, ಅನ್ಲೀಗಲ್, ಲೈಸೆನ್ಸ್ ಇಲ್ಲ. ಮಕ್ಕಳು ಹೇಗೆ ಭವಿಷ್ಯ ಹೇಗ್ ಮಾಡ್ಬೇಕು? SLC ಓದ್ಬಿಟ್ಟು ಮಕ್ಕಳು ಎಲ್ಲಿ ಹೋಗ್ಬೇಕು? ಮಕ್ಕಳು ಭವಿಷ್ಯ ಹಾಳಾಗ್ಬಿಡುತ್ತೆ. ಅದಕ್ಕೆ ನಿಮ್ಮೆಲ್ಲ ನಿಮ್ ಸಹಕಾರ ಬೇಕು. ಅದು ಏನಿದೆ ಸ್ಕೂಲ್ ಮತ್ತೆ ಲೈಸೆನ್ಸ್ ರದ್ದು ಮಾಡ್ಬೇಕು.
ಸಾಮರ್ ಇಂಟರ್‌ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ತನಿಸಂದ್ರ, ಇಲ್ಲಿ ಹಲವಾರು ರೀತಿಯ ಹಗರಣಗಳು ನಡೀತಿದೆ. ಯಾವ ರೀತಿ ಹಗರಣಗಳು ನಡೀತಿದೆ ಅಂದ್ರೆ, ಅದೊಂದು ನೋಂದಾಯಿತ ಸೊಸೈಟಿ ಹೆಸರಿನಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವರು ಶಾಲೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಮದರಸ ನಡೆಸ್ತಿದ್ದಾರೆ. ಜಾಮಿಯಾ ಅಹಮದಿಯಾ ಮಸೂರ ಆಡಳಿತ ಮಂಡಳಿಯವರು ಸಾಮರ್ ಇಂಟರ್‌ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ನಡೆಸಲು ಅನುಮತಿ ಪಡೆದುಕೊಂಡಿರುತ್ತಾರೆ. ಆದರೆ ಅವರು ಅನುಮತಿ ಕೋರಲು ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನಲ್ ಸೊಸೈಟಿ ಎಂಬ ಒಂದು ಸೊಸೈಟಿ ಹೆಸರಿನಲ್ಲಿ ತಮ್ಮ ಸಂಸ್ಥೆಯನ್ನು ನಮೂದಿಸಿರುತ್ತಾರೆ. ಆದ್ರೆ ಇದರಲ್ಲಿ ನಾವು ಶಾಲೆ ನಡೆಸೋದಕ್ಕೆ ಅನುಮತಿ ಪಡೆದುಕೊಂಡಿದ್ದೀರಾ ಎಂದು ಅವರ ಬಳಿ ಹೋಗಿ ಕೇಳಿದಾಗ ಅವರ ಹತ್ರ ಯಾವುದೇ ಒಂದು ಉತ್ತರ ಇರುವುದಿಲ್ಲ. ಮತ್ತು ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನಲ್ ಸೊಸೈಟಿ ನೋಂದಾಯಿತ ಎಜುಕೇಶನ್ ಸೊಸೈಟಿ ಎಂದು ನಾವು ಪರಿಶೀಲನೆ ಮಾಡಿದಾಗ ನಮಗೆ ತಿಳಿದ ವಿಚಾರ ಏನಂದ್ರೆ, ಇದು ನೋಂದಾಯಿತ ಸೊಸೈಟಿ ಅಲ್ಲ, ಇದು ನಕಲು ಪ್ರತಿಗಳನ್ನು ಅಧಿಕಾರಿಗಳಿಗೆ ನೀಡಿ ಅವರು ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಮಕ್ಕಳ ಭವಿಷ್ಯದ ಜೊತೆ ಆಟ ಆಡುತ್ತಿದ್ದಾರೆ ಅಂತ ನಮ್ಗೆ ತಿಳಿದು ಬಂದಿದೆ. ಈ ವಿಚಾರವಾಗಿ ಈ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ.
ಮುಂದಿನ ನಡೆ ಏನ್ ಮಾಡೋದು?
ಮುಂದಿನ ನಡೆ ಅವ್ರು ಹೇಳ್ತಾರೆ.